ಹಾಯ್ ಸ್ನೇಹಿತರೆ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೇನು ಕೆಲಸ ಮಾಡ್ತಿದ್ದೀವಿ ಅಂತ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ ನೋಡಿ, ಇಷ್ಟೋ ತನಕ ಮಳೆ ಬಿಟ್ಟಿತ್ತು, ಈಗ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ಬೋದು, ಆಲ್ರೆಡಿ ಸಣ್ಣ ಹನಿ ಆಗ್ತಾ ಇದೆ, ಫುಲ್ಲು ಮೋಡನೂ ಆಗಿದೆ. ಬೆಳಗ್ಗೆಲ್ಲ ಸ್ವಲ್ಪ ಬಿಸಿಲಿತ್ತು, ಈಗ ಒಂದು ಟೂ ಡೇಸಿಂದ ಏನಾಗ್ತಾ ಇದೆ ಅಂದರೆ ಮಧ್ಯಾಹ್ನ ಮೇಲೆ ಮಳೆ ಬರ್ತಾ ಇದೆ. ಸ್ವಲ್ಪ ಗುಡುಗು ಸಿಡ್ಲು ಮಳೆ ಬರ್ತಾ ಇದೆ. ಭಾರಿ ಸಿಡ್ಲೆಲ್ಲ ಬರ್ತಾ ಇಲ್ಲ, ಲೈಟಾಗಿ ಗುಡುಗ್ತಾ ಇದೆ. ಏನಪ್ಪ ಅಂದರೆ ಮಳೆಗಾಲ ಮುಗಿದು ಹಿಂಗಾರು ಮಾರುತ ಪ್ರವೇಶ ಆಗುವಾಗ ಸ್ವಲ್ಪ ಇದೇ ರೀತಿ ವಾತಾವರಣ ಇರುತ್ತೆ. ಒಂದು ಹದಿನೈದು ದಿವಸ ಈ ರೀತಿ ವಾತಾವರಣ ಇದ್ದು ಮತ್ತೆ ನಿಧಾನಕ್ಕೆ ಕಡಿಮೆ ಆಗುತ್ತೆ. ನೋಡಿ, ಕಾಳುಮೆಣಸಿನ ಗಿಡ ಇಷ್ಟು ಉಳಿದಿದೆ ಇನ್ನು ನೆಡಲಿಕ್ಕೆ. ಒಂದು ಇಷ್ಟು ಕಾಳುಮೆಣಸಿನ ಗಿಡ ನೆಡಲಿಕ್ಕಿದೆ, ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಈ ವರ್ಷಕ್ಕೆ ಇಷ್ಟೇ ನೆಡ್ತಾ ಇದ್ದೀವಿ. ಸಣ್ಣ ಅಡಿಕೆ ಗಿಡಗಳಿಗೆಲ್ಲ ನೆಕ್ಸ್ಟ್ ಇಯರ್ ನೆಡೋಣ ಅಂತ ಹಾಗೆ ಬಿಟ್ಕೊಂಡಿದ್ದೀವಿ. ಈ ಸಲ ಸ್ವಲ್ಪ ಅಡಿಕೆ ಮರಗಳು ನೋಡಿ, ಸ್ಟ್ರೆಂತ್ ಇರುವಂಥ ಗಿಡಗಳಿಗೆ ನೋಡಿ ನೆಡ್ತಾ ಇದ್ದೀವಿ ಅಷ್ಟೇ. ಸ್ನೇಹಿತರೆ, ಇದೇನು ಗಿಡ ಕಾಣ್ತಾ ಇದೆ, ಇದಿಷ್ಟು ಪಿ ಟು ಗಿಡಗಳು, ಪಣಿಯೂರು ಟು. ನಾವು ಆಲ್ರೆಡಿ ಸ್ವಲ್ಪ ಎಲ್ಲ ಮಿಕ್ಸ್ ಹಾಕಿದ್ದೀವಿ. ಪಣಿಯೂರು ಟು, ಪಣಿಯೂರು ಒನ್ನು, ಆಮೇಲೆ ಚೋಳಮುಂಡಿ ಮತ್ತು ಪಿ ಫೋರು ಎಲ್ಲ ಗಿಡಗಳು ಸಾಧಾರಣ ಮಿಕ್ಸ್ ಹಾಕಿದ್ದೀವಿ. ಮೇಯ್ನು ಸ್ವಲ್ಪ ನಮ್ಮ ಜಾಗಕ್ಕೆ ಯಾವ ಗಿಡಗಳು ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಹಾಕಿದ್ದೀವಿ ಇಲ್ಲಿಗೆ. ಏನಪ್ಪ ಅಂದರೆ ಈ ಪ್ಲೇಸು ಭಾರಿ ಏನು ನೀರು ಬೇಡುವಂಥ ಪ್ಲೇಸ್ ಅಲ್ಲ, ಸ್ವಲ್ಪ ನೀರು ಕಡಿಮೆ ಇದ್ದರೂ ನಾವಿಲ್ಲಿಗೆ ನೀರು ಸ್ವಲ್ಪ ಕಡಿಮೆ ಕೊಟ್ಟರು ಭೂಮಿನಲ್ಲೇ ಸ್ವಲ್ಪ ತೇವಾಂಶ ಎಲ್ಲ ಇರುತ್ತೆ. ಹಾಗಾಗಿ ಇಲ್ಲಿಗೆ ಯಾವ್ದು ಗಿಡ ಅಂತ ಸೂಟ್ ಅಂತ ನೋಡಿ ಹಾಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಈಗ ನೆಕ್ಸ್ಟ್ ಕೆಲಸ ಏನಂತ ನೋಡೋದಾದರೆ ನೆಕ್ಸ್ಟು ವೀಡ್ ಕಟಿಂಗ್ ಸ್ಟಾರ್ಟ್ ಮಾಡಬೇಕು. ನಾಳೆ ಅಥವಾ ನಾಡ್ದಿಂದ ಸ್ವಲ್ಪ ಬಿಸಿಲು ಬಂದರೆ ನಾವು ಫುಲ್ಲು ವೀಡ್ ಕಟರ್ ಮಿಷನಲ್ಲಿ ಕಳೆ ಹೊಡಿಲಿಕ್ಕೆ ಶುರು ಮಾಡ್ತೀವಿ. ನೋಡಿ, ಕಳೆ ಎಷ್ಟು ಬಂದಿದೆ ಅಂತ, ಫುಲ್ಲು ಕಳೆ ಬಂದಿದೆ. ಸ್ವಲ್ಪ ಕೆಸು ಇದೆ, ಕೆಸು ನಮ್ಮ ತೋಟದಲ್ಲಿ ಜಾಸ್ತಿ ಇಲ್ಲ, ಸ್ವಲ್ಪ ಹುಲ್ಲೇ ಜಾಸ್ತಿ ಇರೋದು. ಬಿಟ್ಟರೆ ಸ್ವಲ್ಪ ಬಳ್ಳಿಗಳು, ವೇಸ್ಟ್ ಬಳ್ಳಿಗಳು ಒಂದಷ್ಟಿದೆ. ಅದಕ್ಕೆ ನಾವು ಕಳೆ ಹೊಡೆಯುವಾಗ ಏನು ಮಾಡ್ತಿದ್ದೀವಿ ಅಂದರೆ ಕಾಳುಮೆಣಸು ಗಿಡನ ಮೇಯ್ನಾಗಿ ಬಿಡಿಸ್ಕೊಳ್ತಾ ಇದ್ದೀವಿ. ನೋಡಿ ನೋಡಿ ಕಾಳುಮೆಣಸು ಎಷ್ಟು ನೆಟ್ಟಿದ್ದೀವಿ, ಅದ್ರ ಸುತ್ತ ನಾವು ಕಳೆ ಇದ್ದಿದ್ದನ್ನೆಲ್ಲ ಕೈಯಲ್ಲಿ ತೆಗೆದು ಹಾಕೊತಾ ಇದ್ದೀವಿ. ಕೈ ಅಥವಾ ಕತ್ತಿನಲ್ಲಿ ಸ್ವಲ್ಪ ಕಳೆನ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನೋಡಿ, ಹೊಸದಾಗಿ ನೆಟ್ಟುವಂಥ ಗಿಡಗಳು. ವೀಡ್ ಕಟಿಂಗ್ ಮಿಷನಲ್ಲಿ ಏನು ಮಾಡ್ತೀವಿ ಅಂದರೆ ಸಾಧಾರಣವಾಗಿ ನಾವು ಕಣ್ಣಿಗೆ ಗ್ಲಾಸ್ ಅಥವಾ ಮಾಸ್ಕ್ ಹಾಕೊಂಡಿರ್ತೀವಿ. ನಾವು ಕಳೆ ಹೊಡಿತಾ ಸಾಧಾರಣವಾಗಿ ಕಾಳುಮೆಣಸಿನ ಗಿಡ ನಮಗೆ ಸರಿಯಾಗಿ ಕಾಣದೆ ವೀಡ್ ಕಟರ್ ಮಿಷನ್ ರೋಪಿಗೆ ತಾಗಿ ಕಟಾಗಿಬಿಡುತ್ತೆ. ಕಳೆ ಹೊಡೆಯುವಾಗ ಯಾರು ಬೇಕಂತ ಮಾಡೋದಿಲ್ಲ, ಅದು ಗೊತ್ತಾಗದೆ ಆ ಸಾಧಾರಣವಾಗಿ ಆ ರೀತಿ ಮಿಷನಿಗೆ ತಾಗಿ ತುಂಬ ಗಿಡಗಳು ಹಾಳಾಗುತ್ತೆ. ನಾವು ನೆಟ್ಟದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಗಿಡಗಳು ಹೋದರೂ ಹೋಗ್ಬೋದು. ಯಾಕಂದರೆ ಗಿಡಗಳ ಮೇಲೆ ತುಂಬ ಕಳೆ ಬೆಳೆದಾಗ ಆ ಗಿಡ ಎಲ್ಲಿದೆ ಅಂತ ಕಾಣೋದಿಲ್ಲ. ಸ್ವಲ್ಪ ದೊಡ್ಡ ಗಿಡ ಆದರೆ ಮರಕ್ಕೆ ಫುಲ್ಲು ಹಬ್ಬಿದ ಮೇಲೆ ಸ್ವಲ್ಪ ಗೊತ್ತಾಗುತ್ತೆ. ನೋಡಿ, ಮರಕ್ಕೆ ಹಬ್ಬಿದ್ದು ಈ ರೀತಿ ಗಿಡಗಳಿದ್ರೆ ಸಾಧಾರಣ ಒಂದು ಅಂದಾಜಾಗುತ್ತೆ ಇಂಥಲ್ಲಿ ಗಿಡ ಇದೆ ಅಂತ. ಆದರೆ ಈ ರೀತಿ ಸಣ್ಣ ಗಿಡಗಳು ಅದ್ರ ಮೇಲೆ ತುಂಬ ಹಳು ಬೆಳೆದಾಗ ಎಲ್ಲಿ ಗಿಡ ಇದೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡ್ತಿದ್ದೀವಿ ಅಂದರೆ ಗಿಡದ ಸುತ್ತಲೂ ಇದ್ದ ಕಳೆನ ಫಸ್ಟ್ ಬಿಡಿಸ್ಕೊತಾ ಇದ್ದೀವಿ.
ಏನಂದರೆ ನಾವು ನೆಟ್ಟು ಫಸ್ಟ್ ವರ್ಷ ಒಂದು ಸ್ವಲ್ಪ ಜಾಗ್ರತೆಯಿಂದ ಕಾಪಾಡ್ಕೊಬೇಕು. ಯಾಕಂದರೆ ನೆಕ್ಸ್ಟು ಒನ್ ಇಯರ್ ನಂತರ ಆದರೆ ನಮಗೆ ಸ್ವಲ್ಪ ಗಿಡ ಮೇಲೆ ಹೋಗುತ್ತೆ, ಗೊತ್ತಾಗುತ್ತೆ ಸಾಧಾರಣವಾಗಿ ಗಿಡ ಎಲ್ಲಿದೆ ಅಂತ. ಸಾಧಾರಣವಾಗಿ ಒಂದು ವರ್ಷದಿಂದ ಎರಡು ವರ್ಷದವರೆಗೂ ಕಾಳುಮೆಣಸಿನ ಗಿಡನ ವೀಡ್ ಕಟರ್ ಮಿಷನಲ್ಲಿ ಕ್ಲೀನ್ ಮಾಡುವಾಗ ಈ ರೀತಿ ಸ್ವಲ್ಪ ಬುಡ ಬಿಡಿಸ್ಕೊಳೋದು ಒಳ್ಳೆಯದು. ನೋಡಿ, ಇದು ಮೊನ್ನೆ ಕಾಫಿ ಗಿಡ ನೆಟ್ಟಿರೋದು. ಈಗ ಒಂದು ಫಿಫ್ಟೀನ್ ಡೇಸ್ ಮೊದಲು ಬಂದು ನೆಟ್ಟಿದ್ದೆಲ್ಲ ಒಂದು ಒಂದೊಂದು ಸುಳಿ ಬಂದಿದೆ. ಇದು ರೀಸೆಂಟಾಗಿ ಮೊನ್ನೆ ನೆಟ್ಟಿರೋದು. ನೋಡಿ, ಇಲ್ಲೆಲ್ಲ ತೆಗ್ದಿದ್ದೀವಿ. ನೋಡಿ, ಇಲ್ಲೂ ತೆಗಿತಾ ಇದ್ದಾರೆ. ನೋಡಿ, ಇಲ್ಲಿ ಕಾಳುಮೆಣಸಿನ ಗಿಡ ಇದೆ, ಇಲ್ಲಿ ಇನ್ನೂ ತೆಗ್ದಿಲ್ಲ. ನೋಡಿ, ಇದ್ರ ಮಧ್ಯೆ ಕಾಳುಮೆಣಸಿನ ಗಿಡ ಇರೋದು ವೀಡ್ ಕಟಿಂಗ್ ಮಾಡ್ತಾ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಕ್ಲೀನ್ ಮಾಡ್ಕೊಂಡ್ರೆ ಸ್ವಲ್ಪ ಬೇಗ ಗೊತ್ತಾಗುತ್ತೆ. ಮತ್ತೇನು ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಎತ್ತರ ಹೋಗಿದ್ದ ಗಿಡಗಳಿಗೆಲ್ಲ ಹೀಗೆ ಒಂದು ಕಟ್ಟಾಕ್ತಾ ಇದ್ದೀವಿ. ಇಲ್ಲಿ ಬಿದ್ದಿರುವಂಥ ಹಾಳೆ ಹಗ್ಗದಲ್ಲೇ ಲೈಟಾಗಿ ಕಟ್ಟಾಕ್ತಾ ಇದ್ದೀವಿ. ಮತ್ತೆ ಸ್ವಲ್ಪ ಮೇಲೋದ್ಮೇಲೆ ನಾವು ಬೇರೆ ಹಗ್ಗದಲ್ಲಿ ಕಟ್ತೀವಿ, ಅಥವಾ ಕಳೆ ಹೊಡೆದ ಮೇಲೆ ಮತ್ತೆ ಕಟ್ಕೊಳ್ಬೋದು. ನಮ್ಗೆ ಯಾವುದು ಬೇಕೋ ಆ ಹಗ್ಗದಲ್ಲಿ ಮತ್ತೆ ಕಟ್ ಹಾಕೊಳ್ಬೋದು. ಸ್ನೇಹಿತರೆ, ಏನಪ್ಪ ಅಂದರೆ ಈ ಸಲ ನೆಟ್ಟು ಗಿಡದಲ್ಲಿ ಯಾವುದು ಜಾಸ್ತಿ ಸಾಯಲಿಲ್ಲ. ಎಲ್ಲ ಗಿಡಗಳು ಸಾಧಾರಣವಾಗಿ ನೈಂಟಿ ಪರ್ಸೆಂಟ್ ಬದುಕಿದೆ. ನೋಡಿ, ಈ ರೀತಿ ಬುಡ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಕಟ್ಟಾಕ್ತೀವಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಸ್ನೇಹಿತರೆ.